ಸರ್ ನಮಸ್ತೆ.
ನಮಸ್ಕಾರ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಹಸಿನ ಫಾರಂ?
ಇದು ನಮ್ಮ ತಂದೆಯವರ ಟೈಮಿಂದಲೂ ಮಾಡ್ತಾಯಿದ್ರು.
ಅಂದರೆ ಎಷ್ಟು ವರ್ಷದಿಂದ ಮಾಡ್ತೀರಿ?
ಅವರೊಂದು 30 ವರ್ಷದಿಂದ ಅವರು ಮಾಡ್ತಾಯಿದ್ರು.
ಹಾಂ
ಅದಾದ ನಂತರ ನಾವು ಹೊರಗಡೆ ಇದ್ದೋ, ಅಲ್ಲಿಂದ ಇಲ್ಲಿ ಬಂದಮೇಲೆ ಅದನ್ನು ಮುಂದುವರ್ಸ್ಕೊಂಡು ಬಂದವು.
ಹಾಂ, ಅದನ್ನೇ ಮುಂದುವರಿಸ್ತಾ ಇದ್ದೀರಿ. ಎಷ್ಟಿದೆ ಸರ್ ಹಸುಗಳಿಗೆ ನಿಮ್ಮ?
ಆವಾಗ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ಅಪ್ಪ ಟೈಮಲ್ಲಿ ಒಂದು 2-3 ಇದ್ದವು.
ಹಾಂ,
ಅದ ನಂತರ ಆ ಹಸುಗಳೆಲ್ಲ ಚೇಂಜ್ ಆಗಿ ಒಂದು 3 ಹಸುಗಳು ತಂದು ಅದ್ರ ಕರುಗಳೆಲ್ಲ ಎಷ್ಟು ಬೆಳವಣಿಗೆ ಆಯಿತು.
ಟೋಟಲ್ ಎಷ್ಟಿದೆ ಈಗ ನಿಮ್ಮ ಹತ್ರ?
ಈಗ ಈ ಒಂದು 8 ಇವೆ, ಮತ್ತೊಂದು 5 ಕರುಗಳಿವೆ, 13 ಇವೆ.
ಹಾಂ, 13, ಒಂದು 15 ಅಷ್ಟಿದೆ.
ಹಾಂ,
ಎಷ್ಟಾಗ್ತಿದ್ದೀರಾ ಆಲ್ರೆಡಿ ಒಂದು ಟೈಮ್ಗೆ?
ಹಾಲಿ ಕರಿಯವು ಈಗಾಗಲೇ ಒಂದು 6 ತಿಂಗಳು, 7 ತಿಂಗಳು, 8 ತಿಂಗಳು ಈಗೆಲ್ಲ ಆಗಿದೆ ಕರು ಹಾಕಿ.
ಹ್ಞೂ ಹ್ಞೂ
ಈಗ ಒಂದು 1-1.5 ತಿಂಗಳಲ್ಲಿ ಕೆಲವು ಹಾಕಿದೆ, ಒಂದೆರಡು.
ಹ್ಞೂ
ಟೋಟಲ್ ಈಗಲೂ ಒಂದು 50 ಲೀಟ್ರ್ ಅಲ್ಲಿ ಒಂದು ಟೈಮ್ಗೆ ಹೋಗ್ತೈತೆ.
ಒಂದು ಟೈಮ್ಗೆ ಅಂದರೆ ಎರಡು ಟೈಮಿಂದ 100 ಲೀಟರ್ ಆಗ್ತಾ ಇದ್ದೀರಾ ಸರ್. ಈಗ ಹೈನುಗಾರಿಕೆ ಸ್ಟಾರ್ಟ್ ಮಾಡಬೇಕು ಅಂತ ಇರೋರಿಗೆ, ಈಗ ಹಸನ ಈಗ ಯಾವುದೋ ಒಂದು ಬೇರೆ ಕೆಲಸದಲ್ಲಿ ಇರ್ತಾರೆ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಈಗ ಹಸ ಮಾಡಬೇಕು ನಾವು ಅನ್ಕೊಂಡಿರ್ತಾರೆ, ಅವ್ರಿಗೆ ಐಡಿಯಾಸ್ ಇರಲ್ಲ. ಹಸ ಮಾಡ್ಬೇಕು ಅನ್ಕೊಂಡಿರೋರ್ಗೆ ಯಾವ ರೀತಿ ಫಸ್ಟ್ ಅಂತ ಮೇನ್ ಅಂತ ಯಾವ ರೀತಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರೆ ತುಂಬಾ ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತೀರಿ?
ನನ್ನ ಅಭಿಪ್ರಾಯದಲ್ಲಿ ಈಗ ಬಂಡವಾಳ ಏನಾದರೂ ಅವ್ರ ಹತ್ರ ಇದ್ದರೆ ಒಂದು ದೊಡ್ಡ ಹಸುಗಳನ್ನೇ ತಂದು ಸ್ಟಾರ್ಟ್ ಮಾಡ್ಕೋಬೋದು, ಪ್ರಾರಂಭಿಸ್ಬೋದು.
ಹ್ಮ್ ಹ್ಮ್
ಇಲ್ಲ ಅವ್ರ ಹತ್ರ ಬಂಡವಾಳ ಇಲ್ಲ ಅಂತ ಅಂದರೆ ಸದ್ಯಕ್ಕೆ ಒಂದು 3-4 ಕರುಗಳನ್ನ ತಂದು ಅವನ್ನ ಇದು ಮಾಡ್ಕೊಂಡು ಅದೇ ರೀತಿ ಮುಂದುವರ್ಕೊಂಡು ಹೋದರೆ ಅನುಕೂಲ ಅನ್ನಿಸ್ತದೆ.
ಹ್ಮ್ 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 ಬಂಡವಾಳ ಇಲ್ಲ ಅಂದ್ರೆ
ಜಾಸ್ತಿ ಬಂಡವಾಳ ಇಲ್ಲ ಅಂದರೆ. ಇದ್ದರೆ ಸ್ಟಾರ್ಟಿಂಗಿಂದಲೇ ಪ್ರಾರಂಭದಿಂದ ದೊಡ್ಡದಾಗೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕೂ ಹಣ ಬೇಕಾಗುತ್ತೆ, ಯಾವುದು
ಹಾ, ಅವಲ್ಲ. ಇದನ್ನೆಲ್ಲ ನೀವು HF ಏನ ಇರೋದಾ ಅಥವಾ ಗಿರ್ಸಿ ಇದು ಆ ತರ ಇದೆಯಾ?
ಇಲ್ಲ. ನೋಡಿ, ಇದು ಆಲ್ ಬ್ಲ್ಯಾಕ್ ಮಗಳು, ಇದು ಅದು ಆಲ್ ಬ್ಲ್ಯಾಕೆ, ಅದು HF ಆಗಿತ್ತು.
ಹಾ ಹಾ ಹ್ಮ್
ಅದು ಹೇಳ್ತಾರೆ ಈಗ ಜರ್ಮನಿ ಅಂತ ಹೇಳ್ತಾರೆ, ಅದು ಜರ್ಮನ್ ತಳಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಹಾಲು ನೋಡ್ತೀವಿ, ತಳಿ ಯಾವುದು ಅಂತ ನೋಡಲ್ಲ.
ಹ್ಮ್ ಚೆನ್ನಾಗಿ ಈಗ ಹಾಲು ಒಳ್ಳೆ ಹಾಲು ಬರ್ಬೇಕು ಅಂದ್ರೆ ಯಾವ ಹಸುಗಳ ಜಾತಿನ ಜಾಸ್ತಿ ಸಾಕ್ಬೇಕು?
ಸರ್, ಕೆಲವರು ಸುಮಾರು ಏನೇನೋ ಹೇಳ್ತಾರೆ.
ಹಾ
ಇವಾಗ ಗೆರ್ಸಿಲೂ ಸಹ 10-12 ಲೀಟ್ರ್ ಕರೆದಿರೋ ಉದಾಹರಣೆ ಇದೆ.
ಹ್ಮ್
HF ಅದು ಮೇಂಟೈನ್ ಮಾಡಲಿಲ್ಲ ಅಂದರೆ 6-7 ಲೀಟ್ರ್ ಅದರಲ್ಲೂ ಕರೀತಾರೆ.
ಹ್ಮ್ ಹ್ಮ್
ಅಂದರೆ ನಾವು ಅವು ಮೇಂಟೈನ್ ಮಾಡೋದ್ರ ಮೇಲೆ ಹೋಗ್ತದೆ ಅಲ್ವಾ?
ಹ್ಮ್ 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 ಹಾ
ಅವು ಕಾಕ ಅಂತ ಆಹಾರಗಳು ಚೆನ್ನಾಗಿರ್ಬೇಕು, ನಾವು ಕಟ್ಟಂಥ ಕೊಟ್ಟಿಗೆ ಚೆನ್ನಾಗಿರ್ಬೇಕು, ಪ್ರತಿಯೊಂದು ಚೆನ್ನಾಗಿದ್ರೆ ಎಲ್ಲದರಲ್ಲೂ ಆದಾಯನೇ.
ಹ್ಮ್ ಹ್ಮ್
ಈಗ ನಾವು ಸುಮ್ಮನೆ ಕಟ್ಟಿ ಲಕ್ಷ 1.5 ಲಕ್ಷ ಕೊಡ್ತಾ ಇರ್ತೀವಿ, 15 ಲೀಟ್ರ್ ಹಾಲು ಕೊಡೋ ತಂದು ಅದನ್ನು ನಾವು ಮೇಂಟೈನ್ ಮಾಡಲಿಲ್ಲ ಅಂದರೆ ನಮ್ಮ ಮನೆಗೆ ಬಂದಾಗ 5-6ಕ್ಕೆ ಬರ್ತದೆ, ಕೆಟ್ಲು ಬಾವು ಶುರು ಆಯ್ತದೆ, ಇನ್ಯಾವ್ದಾದ್ರು ಸಮಸ್ಯೆಗಳಾಯ್ತವೆ.
ಹ್ಮ್ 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 ಹ್ಮ್
ಅವಕ್ಕೆ ಒಂದು ದಿವಸ ಅವು ಮೇವು ತಿನ್ನಲಿಲ್ಲ ಅಂದ್ರೆ ನಾವು ಅದ್ರ ಬಗ್ಗೆ ಗಮನ ಕೊಡಬೇಕು. ಯಾಕೆ ತಿಂತಿಲ್ಲ ಇದು, ದಿವಸ ಎಷ್ಟು ಮೇವು ತಿಂತಿಲ್ಲ, ಇವತ್ತು ಯಾಕೆ ಬಿಟ್ಟಿದೆ, ಇನ್ನೂ ಜ್ವರ ಇರ್ಬೋದು.
ಹ್ಮ್ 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 ಅಂದ್ರೆ ಹಸಿನಲ್ಲಿ ಈಗ ಏನೋ ಅದಕ್ಕೆ ಪ್ರಾಬ್ಲಮ್ ಆಗಿದೆ ಅಂತ ನಮಗೆ ಪಟ್ಟದ ಗೊತ್ತು ಮಾಡ್ಕೋಬೇಕು ಅನ್ನೋದಾದ್ರೆ ಯಾವ ರೀತಿ ಗೊತ್ತು ಮಾಡ್ಬೋದು?
ನಾವು ಮುಟ್ಟು ನೋಡಿದ್ರೆ ಸ್ವಲ್ಪ ಗೊತ್ತಾಗುತ್ತೆ, ಸ್ವಲ್ಪ ಜ್ವರ ಟೈಪಿ ಕಿವಿ ಮುಟ್ಟು ನೋಡಿದರೆ. ಸರ್, ಅದು ಮೇನಾಗಿ ನಾವು ಕೆಟ್ಲು ನೋಡ್ಕೋಬೇಕು, ಈ ಕಾಲುಗಳು ಇದನ್ನು ಗಮನ ಕೊಟ್ಕೋಬೇಕು.
ಹ್ಮ್ ಹ್ಮ್
ಮತ್ತೆ ಮೇವು ಬಿಟ್ಟಿದೆ ಅಂದ್ರೆ ಯಾಕೆ ಬಿಟ್ಟಿದೆ, ಮೇವಲ್ಲಿ ತೊಂದರೆ ಇದೆಯಾ, ಮೇವೇನಾದ್ರು ಸರಿ ಇಲ್ವಾ ಅದು ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ವಾ ಹಸುನ ಈಗ ಮುಟ್ಟು ನೋಡಿದ್ರೆ ಸ್ವಲ್ಪ ಜ್ವರ ಕಾಣಿಸ್ತದೆ, ಕೈಗೆ ಗೊತ್ತಾಗುತ್ತೆ ಕೆಲವರಿಗೆ.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಡಾಕ್ಟರ್ ಕರೆದ್ರೆ ಅವರು ಚೆಕ್ ಮಾಡಿ ಇಷ್ಟು ಜ್ವರ ಇದೆ, ಎಷ್ಟು ಡಿಗ್ರಿ ಜ್ವರ ಇದೆ ಅಂತ ಹೇಳ್ತಾರೆ.
ಹಾ ಹಾ ಹ್ಮ್ ಹ್ಮ್ ಎಷ್ಟು ನಿಮ್ದು 15 ಡೇಸ್ ಇನ್ಕಮ್ ಅಥವಾ ಮಂತ್ಲಿ ಕೊಡ್ತಾರೆ?
20 ದಿವಸಕ್ಕೆ, 10 ದಿವಸಕ್ಕೆ, 20 ದಿವಸಕ್ಕೆ ಈಗ ಹಾಕ್ತಾರೆ. ಹಿಂಡಿ ಎಲ್ಲ ಕಟ್ ಮಾಡ್ಕೊಂಡು ಹಾಕ್ತಾರೆ. ನಾವು ಕಡ್ಡಿನೂ ತುಂಬಾ ಟೈಮ್ ಕೊಳ್ಬೇಕಾಗುತ್ತೆ, ನಮ್ದು ಸ್ವಂತ ಕಡ್ಡಿ ಅಂತ ಇರಲ್ಲ. ಮೇವು ಈಗ ಮೇವಿನ ಮೇಲೆ ಹಸುಗಳು ಹಾಲು ಸ್ವಲ್ಪ ಏರುಪೇರು ಆಗ್ತದೆ. ಏನೇ ಆದ್ರೂ ಅರ್ಧ ಹಣ ಉಳಿಸ್ಬೋದು, ಏನ್ ತೊಂದ್ರೆ ಇಲ್ಲ.
ಅಂದ್ರೆ 50 ಹೋಗಿ 50 ಅಂತ ಗ್ಯಾರಂಟಿ ಉಳಿಯುತ್ತೆ ಹೈನುಗಾರಿಕೆಯಲ್ಲಿ ಅಂತ ಹೇಳ್ತೀರಾ?
ಉಳಿಸ್ಬೋದು.
ಹಾ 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 ಅಂದ್ರೆ ಈಗ ಸರ್ಕಾರದಿಂದ ಹೈನುಗಾರಿಕೆ ಮಾಡೋರ್ಗೆ ಯಾವ್ಯಾವ ಸಬ್ಸಿಡಿ ಅಂತ ಏನಾರ ಬರುತ್ತಾ?
ಸರ್, ಇಲ್ಲಿವರೆಗೂ ನಮ್ಗೆ ಯಾವುದೇ ಒಂದು ಕಾಸು ನಮ್ಗೇನು ಕೊಟ್ಟಿಲ್ಲ. ಕೇವಲ ಪ್ರೋತ್ಸಾಹಧನ ಅಂತ ಒಂದು 5 ರೂಪಾಯಿ ಬರ್ತಾ ಇದೆ. ಅದು ತಡವಾಗಿ ಬಂದ್ರು ಬೀಳ್ತಾ ಇದೆ, ದುಡ್ಡು ಏನೋದೇನು ಇದಾಗಿಲ್ಲ, ಬರ್ತಾ ಇದೆ.
ಏನಾದ್ರು ಬಿಟ್ರೆ ಯಾವ್ದೋ ಸಬ್ಸಿಡಿ ಅಂತ ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ.
ಹ್ಮ್ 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 ಅಂದ್ರೆ ಈಗ ಹಾಲಿನ ಒಂದು ಗುಣಮಟ್ಟ ಇರುತ್ತಲ್ಲ ಸರ್, ಹಾಲಿಂದು ಇದು ಈಗ ಒಳ್ಳೆ ಫ್ಯಾಟ್ ಬರ್ಬೇಕು ಅನ್ನೋದಾದ್ರೆ ಯಾವ ರೀತಿ ಮೇವುಗಳನ್ನ ಹಸುಗಳಿಗೆ ಕೊಡ್ಬೇಕು?
ಸರ್, ಒನ್ ಟೈಮ್ ಆದ್ರೂ ಡ್ರೈ ಐಟಮ್ ಬಿದ್ರೆ ಒಳ್ಳೇದು. ಹಿಂಡಿನೂ ಅಷ್ಟೇ. ಈಗ ಡಾಕ್ಟರ್ಸ್ಗಳೆಲ್ಲ ಹೇಳ್ತಾರೆ, ಜಾಸ್ತಿ ಇವೆಲ್ಲ ಹಾಕ್ಬೇಡಿ, ರವೆ ಬೂಸ ಮತ್ತೆ ನುಚ್ಚು ಎಲ್ಲ ಹಾಕ್ಬೇಡಿ, ಪೀಡ್ಸ್ ಏನಿದೆಯೋ ಅದನ್ನ ಬಳಕೆ ಮಾಡಿ, ಅದರಲ್ಲೂ ಡೈರಿ ಪೀಡ್ಸ್ ಜಾಸ್ತಿ ಬಳಕೆ ಮಾಡಿ ಅಂತ ಡೈರಿ ಡಾಕ್ಟರ್ಸ್ಗಳು ಹೇಳ್ತಾರೆ. ಹಾಗಾಗಿ ಅವರು ಹೇಳೋದ್ರಲ್ಲೂ ಒಂದು ಇದಿದೆ, ಹಿಂಡಿನೂ ಸ್ವಲ್ಪ ಕಂಟ್ರೋಲ್ ಇರಬೇಕು, ಜಾಸ್ತಿ ಹಿಂಡಿ ಇದು ಮಾಡಕ್ ಹೋಗ್ಬಾರ್ದು. ಒಂದ್ ಟೈಮ್ ಡ್ರೈ ಐಟಮು, ಒಂದ್ ಟೈಮ್ ಹಸ್ರಾದ್ರೆ ಇನ್ನೂ ಬೆಟ್ರು, ಆರೋಗ್ಯವಾಗಿರ್ತವೆ. ನಾವ್ ಎರಡು ಟೈಮು ಹಸಿರು ಕೊಟ್ರೆ ಹಾಲು ಚೆನ್ನಾಗಿ ಬರ್ತವೆ, ಹಸುಗಳು ವೀಕ್ ಆಗ್ತಾ ಹೋಗ್ತವೆ. ಎಷ್ಟು ಹಾಲು ಕರೀತಾವ ಹಸುಗಳು ಅಷ್ಟು ಮುಂದಿನ ಕರ ವೀಕ್ ಆಗ್ತಾ ಹೋಗ್ತಾವೆ ಹಸುಗಳು.
ಅಂದ್ರೆ ಈಗ ಕೆಲವ್ರು ಮಾಡ್ತಾರೆ, ಹಸುಗಳಿಗೆ ಮೇವು ಖಾಲಿ ಆದ ತಕ್ಷಣ ಪಟ್ಟಂತ ಮೇವು ಹಾಕಿ ಅಂತ ಹೇಳ್ತಾರೆ. ಆ ರೀತಿ ಮಾಡಿದ್ರೆ ಹಾಲು ಜಾಸ್ತಿ ಬರುತ್ತಾ, ಅಥವಾ ಟೈಮ್ ಟು ಟೈಮ್ ಇಷ್ಟು ಅಂತ ಮಾಡಿದ್ರೆ ಒಂದು ಟೈಮ್ ಎರಡು ಟೈಮ್ ಅಂತ ಈಗ ಕೆಲವ್ರು ಮಾಡ್ತಾರೆ, ಅದು ಬೆಟರ್ ಅಥವಾ ಇದು ಬೆಟರ್?
ಮೊದಲು ನಮ್ಗೆ ಅನುಭವ ಇರಲಿಲ್ಲ. ಫಸ್ಟ್ ಬೆಳಿಗ್ಗೆ ಒಂದು 9 ಗಂಟೆ ಒಳಗೆ ಒಂದು ಮೇವು ಹಾಕ್ತಿದ್ದು. ಅದಾದ ನಂತರ ಒಂದು 12 ಗಂಟೆಗೆ ಒಂದ್ ಸ್ವಲ್ಪ ಹಿಂಡಿ ಜೊತೆ ನೀರ್ ಕುಡಿಸ್ತಿದ್ದೋ. ಫಸ್ಟ್ ಹಿಂಡಿ ಕೊಟ್ಟು ನೀರ್ ಕುಡಿಸ್ತಿದ್ದೋ. 3 ಟೈಮ್ ಹಿಂಡಿ ಕೊಡ್ತೀವಿ. ಅದು ಆ ಟೈಮಲ್ಲಿ ಇನ್ನೊಂದು ಟೈಮ್ ಮೇವು ಹಾಕ್ತಿದ್ದು ನಾವು ಅವಾಗ. ಅವಾಗ ಮಧ್ಯಾಹ್ನನೂ ಮೇವು ಹಾಕ್ತಿದ್ದೋ, ಸಂಜೆನೂ ಹಾಕ್ತಿದ್ದೋ. ಆದ್ರೆ ಇವಾಗ ಎರಡೇ ಟೈಮ್ ಮೇವು ಮಾಡಿದೀವಿ. ಎರಡು ಟೈಮ್ ಮೇವು ಮಾಡಿದಷ್ಟು ಸಂಪೂರ್ಣವಾಗಿ ಅವಕ್ಕೆ ತಿನ್ನುವಷ್ಟು ಮೇವು ಬೆಳಿಗ್ಗೆ ಒಂದು ಟೈಮ್ ಹಾಕಿದ್ರೆ ಇನ್ನು ಇಡೀ ದಿನ ರಾತ್ರಿವರೆಗೂ ಮೊಲ್ಕಾಯ್ಕೊಳ್ತಿರ್ತವೆ. ಈಗ ಹಿಂಡಿನೂ ಕೊಡ್ತೀವಲ್ಲ ನಾವು, ಈಗ ಬೆಳಿಗ್ಗೆ ಒಂದು ಟೈಮ್ 5 ಗಂಟೆಗೆ ಹಿಂಡಿ ಕೊಡ್ತೀವಿ. ಹಿಂಡಿ ಕೊಟ್ಟು ಹಾಲು ಕರ್ಕೋತೀವಿ, ಎಲ್ಲ ಮೈಯೆಲ್ಲ ತೊಳೆದು. ಅದಾದ ನಂತರ ಇನ್ನ 12 ಗಂಟೆಗೆ ಒಂದ್ ಸ್ವಲ್ಪ ಹಿಂಡಿ ಕೊಟ್ಟು ನೀರು ಕೊಡ್ತೀವಿ. ಅದು
ತಿಂಡಿ ಎಲ್ಲ ಎಷ್ಟು ಈಗ ಹಾಲು ಕೊಡೋ ಹಸುಗಳಿಗೆ ಎಷ್ಟು ಕೆಜಿ ತಿಂಡಿ ಕೊಡ್ಬೇಕು, ಅಥವಾ ಅದಕ್ಕೇನಾರ ಲಿಮಿಟೇಷನ್ ಇದೆಯಾ, ಯಾವ ತರ ಸರ್ ಅದು?
ಸರ್, ಏನಂದ್ರೆ ಈಗ ಒಂದು ಹಸಿನ ಕೆಪಾಸಿಟಿ ಮೇಲೆ ಹೋಗ್ತದೆ. ನಾವು ಎಷ್ಟೇ ಹಿಂಡಿ ಕೊಟ್ಟರು ಹಸುಗಳು ನಾವು ಹಿಂಡಿ ತಕ್ಕನಾಗ ಹಾಲು ಕೊಡಲ್ಲ. ಕೆಲವು ಹಿಂಡಿ ಕಮ್ಮಿ ಕೊಟ್ಟರು ಸಹ ಹಾಲು ಕೊಡ್ತಾ ಇರ್ತವೆ.
ಅಂದ್ರೆ ಜನಗಳ ಮೆಂಟಾಲಿಟಿ ಹೆಂಗಿದೆ, ತಿಂಡಿ ಜಾಸ್ತಿ ಕೊಟ್ರೆ ಜಾಸ್ತಿ ಹಾಲು ಕೊಡುತ್ತೆ ಅಂತ. ಅದಕ್ಕೆ ನೀವೇನ್ ಹೇಳ್ತೀರಾ?
ಈಗ ಅದ್ರ ಕೆಪಾಸಿಟಿನೇ ಒಂದು 10 ಲೀಟರ್ ಅಂದ್ಮೇಲೆ ನಾವು 25 ಲೀಟರ್ 15 ಲೀಟರ್ ಕೂಡ ಹಸಿಗೆ ಹಾಲ್ ಮೇವು ಹಾಕಿದ್ರೆ ಅದು ಎಲ್ಲಿಂದ ಕೊಡಕ್ ಸಾಧ್ಯ? ಅದ್ರ ಕೆಪಾಸಿಟಿನೇ ಅಷ್ಟು. ಆದ್ರೆ ಮೇವಲ್ಲೂ ಸಹ ಹಿಂಡಿಯಲ್ಲೂ ಸಹ ಏರುಪೇರು ಆಗ್ತದೆ. ಹಿಂಡಿ ಜಾಸ್ತಿ ಕೊಟ್ಟರು ಸ್ವಲ್ಪ ಬರ್ತದೆ, 1-2 ಲೀಟರ್ ಬರ್ತದೆ. ಅತಿ ನಾವು 10 ಲೀಟರ್ ಬಯಸಕ್ಕಾಗಲ್ಲ.
ಅಂದ್ರೆ ಎಷ್ಟು ಬರ್ಬೇಕು ಅಷ್ಟೇ, ಅಂದ್ರೆ ಒಂದು ಹಾಫ್ ಅರ್ಧ ಲೀಟರ್
1 ಲೀಟರ್ ಹೆಚ್ಚು ಕಮ್ಮಿ ಆಗ್ಬೋದು. ಆಮೇಲೆ ಹಿಂಡಿ ಎಷ್ಟು ಕೊಡ್ತೀವಿ ಅಷ್ಟು ಆರೋಗ್ಯ ಕೆಡ್ತದೆ. ಸ್ವಲ್ಪ ಕಮ್ಮಿ ಇಟ್ಕೋಬೇಕು, ಕಂಟ್ರೋಲ್ ಇಟ್ಕೋಬೇಕು.
ಸರ್, ಇನ್ನ ಈ ಹೈನುಗಾರಿಕೆ ಫೀಲ್ಡ್ ಏನಿದೆ, ಇನ್ನು ಮುಂದಿನ ಒಂದು 10 ವರ್ಷದ್ದು ಮುಂಚೆ ಮುಂದಕ್ಕೆ ಹೋದ್ರೆ ಹೈನುಗಾರಿಕೆ ಇನ್ನೂ ಬೆಸ್ಟ್ ಅಂತ ಅನ್ಸುತ್ತಾ ಅಥವಾ ವೀಕ್ ಆಗುವಂತ ಸಂದರ್ಭ ಏನಾರು ಇದೆಯಾ?
ಪರಿಸ್ಥಿತಿ ಹೇಗೆ ಇದಾಗುತ್ತೆ ಅಂತ ಇದು ಯಾವಾಗಲೂ ಬೀಳೋ ಐಟಮ್ ಅಂತೂ ಅಲ್ವೇ ಅಲ್ಲ ಇದು.
ಹ್ಮ್ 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 ಹ್ಮ್
ಈ ಬಿಸ್ನೆಸ್ ಇದು ಯಾವಾಗಲೂ ಡೌನ್ ಆಗಲ್ಲ ಇದು.
ಹ್ಮ್
ಯಾಕೆಂದ್ರೆ ಪ್ರತಿಯೊಂದರಲ್ಲೂ ಉತ್ಪನ್ನ ಮಾಡ್ತಾ ಇದ್ದಾರಲ್ಲ, ಐಟಮ್ಗಳು ಉತ್ಪನ್ನ ಆಗ್ತಾ ಇದೆ.
ಹ್ಮ್ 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 ಹಾ
ಮತ್ತೆ ಹಾಲು ಸಹ ಅವಶ್ಯಕತೆ ಇದೆ, ಪ್ರತಿಯೊಬ್ಬರಿಗೂ ಹಾಲು ಅವಶ್ಯಕತೆ ಇದೆ.
ಹ್ಮ್ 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 ಸರ್, ಈಗ ಹಸುಗಳಿಗೆ ಕೆಲವರು ಓಪನ್ ಆಗಿ ಮಾಡಿ ಸೆಟ್ ಮಾಡಿ ಮಾಡ್ತಾರೆ, ಫೀಲ್ಡ್ ಆಗಿ ಬಿಡ್ತು, ಫೀಲ್ಡ್ ಅಲ್ಲಿ ಬಿಟ್ ಮಾಡ್ತಾರೆ.
ಇವೆಲ್ಲ ರನ್ನಿಂಗ್ ಅಲ್ಲಿ ಇರ್ತವೆ. ಸೆಟ್ ಮಾಡಿ ಬಿಡ್ತಾರೆ, ಬೈಲಿಗೆ ಬಿಡ್ತಾರೆ.
ನೀವೀಗ ಎನಿ ಟೈಮ್ ಒಳಗಡೆ ಮೇವು ಕೊಡ್ತೀರಾ ಅಥವಾ ಹೊರಗಡೆ ಬಿಟ್ ಮಾಡ್ತೀರಾ?
ಇಲ್ಲ, ನಾವು ಹೊರಗಡೆ ಮೇವು ತಿಂದು ಹೊರಗಡೆ ಕಟ್ತಿದ್ದೋ.
ಹ್ಮ್
ಈಗೆಲ್ಲ ವಾತಾವರಣ ಒಂದ್ ಸ್ವಲ್ಪ ಇದೆಲ್ವಾ, ಮಳೆ ಗಿಳೆ ಅಲ್ಲೆಲ್ಲ ಗಲೀಜ್ ಮಾಡ್ಕೊತೇವೆ ಅಂತ ಇಲ್ಲಿ ಮ್ಯಾಟ್ ಇದೆಯಲ್ಲ, ಹಂಗ ಸ್ವಲ್ಪ ಒಳಗಡೆನೆ ಜಾಸ್ತಿ ಟೈಮ್ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಬಿಟ್ರು ಒಳ್ಳೇದು ಅಂತ ಎಲ್ಲರೂ ಹೇಳ್ತಾರೆ.
ಅಂದ್ರೆ ಹೊರಗಡೆ ಬಿಟ್ಟು ಓಪನ್ ಆಗಿ ಬಿಡ್ಬೇಕು ಅಂತಾನು ಹೇಳ್ತಾರೆ.
ಬಿಡ್ಬೇಕು ಬಿಡ್ಬೇಕು ಬಿಡ್ಬೇಕು, ಹೌದು.
ಅದು ಬೆಟರ್ ಅಥವಾ ಒಳಗಡೆನೆ ಕಟ್ ಮಾಡ್ತೀವಿ?
ಇಲ್ಲ, ಹೊರಗಡೆ ಅದು ಬೆಟ್ರೆ, ಹೊರಗಡೆ ಬಿಡೋದು ಬೆಟ್ರು.
ಹಾ
ನಾವು ಹೊರಗಡೆ ಬಿಟ್ರೆ ಎಲ್ಲಿ ಒಂದೊಂದ್ಕೊಂದು ಇದು ಮಾಡ್ಕೊಳ್ತಾವೋ ಅಂತ ಏಟ್ ಗಿಟ್ ಮಾಡ್ಕೊಬಿಡ್ತಾವಲ್ಲ ಅಂತೇಳಿ ನಾವು ಒಳಗಡೆ ಇಟ್ಟ.
ಹಾ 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 ಹಾ. ಅಂದ್ರೆ ಈಗೆಲ್ಲ ನೀವು ಸೈಲೇಜ್ ಹೊರಗಡೆಯಿಂದ ಪರ್ಚೇಸ್ ಮಾಡ್ತೀರಾ, ಎಲ್ಲ ನೀವೇ ಬೆಳೆಯೋದ?
ಇಲ್ಲ, ನಾವು ಮೇವು ತಗೊಂಬಂದು ಕಟ್ ಮಾಡ್ಕೊಂಡು ಸೈಲೇಜ್ ಮಾಡ್ಕೊತೀವಿ.
ಹ್ಮ್ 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 ಹ್ಮ್
ಒಂದೊಂದು ಟೈಮ್ ಡೈರೆಕ್ಟ್ ಹಾಕ್ತೀವಿ. ಸೈಲೇಜ್ ಮೇವಿಂದಲೂ ಆರೋಗ್ಯಕ್ಕೆ ಹೇಳ್ಬೇಕು ಅಂತಂದ್ರೆ ಡೈರೆಕ್ಟ್ ಹಾಕೋ ಮೇವೇ ಬೆಟ್ರು ಅಂತ ಅನ್ನಿಸ್ತದೆ.
ಹಾ ಹಾ ಹಾ
ಸೈಲೇಜ್ ಮೇವಲ್ಲಿ ಸ್ವಲ್ಪ ಹಾಲು ಏರ್ಪೇರ್ ಆಗ್ತದೆ.
ಹಾ. ಈಗ ಈ ಫ್ಯಾನ್ ಎಲ್ಲ ಹಾಕ್ಸಿದಿರಲ್ಲ, ಇದನ್ನ ಏನ್ ಉದ್ದೇಶಕ್ಕೆ ಹಸುಗಳಿಗೆ ಈ ತರ ಮಾಡೋದಂಥದ್ದು ಏನದು?
ಹಾ, ಹಸುಗಳಿಗೆ ಸ್ವಲ್ಪ ಬಿಸಿ ಆಗ್ತದೆ ಅಂತನೂ ಇದೆ, ಮತ್ತೆ ಸೊಳ್ಳೆಗಳಿಗೆ ಒಂದು ಸ್ವಲ್ಪ ಕಂಟ್ರೋಲ್ ಆಗ್ತವೆ ಅಂತ ಒಂದು.
ಹಾ ಹಾ
ನೊಣಗಳು ಕಂಟ್ರೋಲ್ ಆಗಲ್ಲ, ಸೊಳ್ಳೆಗಳು ಕಂಟ್ರೋಲ್ ಆಗ್ತವೆ.
ಹಾ ಹಾ ಹಾ. ಅಂದ್ರೆ ಹಸುಗಳಿಗೂ ಸ್ವಲ್ಪ ಕೂಲ್ ಆಗಿರ್ಲಿ ಅಂತ ಫ್ಯಾನ್ ಹಾಕ್ಸೋ ಉದ್ದೇಶ.
ಕೂಲ್ ಆಗಿರ್ಲಿ. ಹೌದು, ತಾಪಮಾನ ಎಲ್ಲ ಇರ್ತದಲ್ಲ, ಒಂದೊಂದು ಟೈಮು 30 30 ಚಿಲ್ಲರೆ ಡಿಗ್ರಿ ಇದ್ದಾಗ ಫ್ಯಾನ್ ಬೇಕಾಗುತ್ತೆ.
ಹಾ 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 ಕೆಲಸ ಮಾಡಕ.
ಈಗ ನಮಗೆ ಇಲ್ಲಿ ಒಳಗಡೆ ಇದು ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ಫ್ಯಾನ್ ಇದ್ರೆ ಈಗ ನಾವು ಸಹ ಇಲ್ಲಿ ತಿರ್ಗಾಡ್ಬೋದು ಆರಾಮಾಗಿ, ಹಸುಗಳು ಕೂಲಾಗಿರ್ತವೆ.
ಹ್ಮ್ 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 ಹ್ಮ್. ಸರ್, ಈಗ ಹಾಲಿನ ರೇಟು ಇಂಥ ತಿಂಗಳಲ್ಲಿ ಇಂಥ ಅಪ್ಪಾಗುವಂತ ಚಾನ್ಸಸ್ ಇರುತ್ತಾ ಅಥವಾ ಒಂದೇ ಕ್ಯಾರಿ ಆಯ್ತಾ ಇರುತ್ತಾ, ಒಂದೇ ರೇಟು?
ಈಗ ಅವ್ರು ಏನು ತೀರ್ಪ ತಗೋ, ಅವ್ರೇನು ಇದು ಮಾಡ್ತಾರೋ ಅವ್ರು ಹೆಚ್ಚಳ ಆದಾಗ ಹೆಚ್ಚಳ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಒಂದೊಂದು ಟೈಮು ಮೊದಲಂತೂ ತುಂಬಾ ಇದಾಗ್ತಿತ್ತು, ಯಾಕೆಂದರೆ ಮೇವಿನ ರೇಟ್ಗಳು, ಹಿಂಡಿ ರೇಟ್ ಎಲ್ಲ ಜಾಸ್ತಿ ಇತ್ತು, ಹಾಲಿನ ರೇಟ್ ತುಂಬ ಕಮ್ಮಿ ಇತ್ತು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು 40 ರೂಪಾಯಿವರೆಗೂ ಆದರೆ ಒಂದು ಹೈನುಗಾರಿಕೆಯಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ. ಮೇವು ಕೊಂಡಾಕಿ ಕರೆದ್ರೂ ನಮಗೆ ವರ್ಕ್ ಆಗುತ್ತೆ.
ಹಾ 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 ಹಾ.
ಇಲ್ಲ ಅಂದರೆ ಸ್ವಲ್ಪ
ಈಗ ಹಾಲ್ನಲ್ಲಿ ಕೆಲವರು ಒಂದೊಂದು ರೀತಿ ಇದೆ. ಈಗ ಹಾಲ್ ಕರೆದು ಎಲ್ಲ ಡೈರಿಗೆ 90% ಜನ ಡೈರಿಗೆ ಹಾಕತೇನೆ. ಇನ್ ಕೆಲವರು ಹಾಲನ್ನ ಉತ್ಪಾದನೆ ಇದೇ ರೀತಿ ಫಾರಂ ಮಾಡಿ ಅದನ್ನ ಪನ್ನೀರ್ ಮಾಡಿ ತುಪ್ಪ ಮಾಡ್ತೀವಿ ಅಂತ ಹೇಳ್ತಾರೆ.
ಹೇಳ್ತಾರೆ.
ಅದು ಬೆಟರ ಅಥವಾ ಹಾಲು ಹಾಕದೆ ಬೆಟರ್ ಅಂತ ಹೇಳ್ತೀವಿ?
ಏನೋ ಅವ್ರ ಅದ್ರಲ್ಲಿ ಏನಾದರೂ ಅದಕ್ಕೆಲ್ಲ ನಾವು ಸೇಲ್ ಮಾಡೋ ಇದು ಇರಬೇಕು ನಮಗೆ.
ಹಾ ಹಾ ಮಾರ್ಕೆಟಿಂಗ್ ಮಾಡೋ ಅಂತ ಒಂದು ಟೆಕ್ನಿಕ್ ಇರ್ಬೇಕು.
ಈಗ ನಾವು ತುಪ್ಪ ಮಾರ್ಕೆಟಿಂಗ್ ಮಾಡಂಗಿದ್ರೆ ಏನು ತಪ್ಪಾಗಲ್ಲ ಅದು ಸಹ.
ಹಾ ಹ್ಮ್ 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 ಹಾ
ಅದೇನು ಹಾಲು ಹೊಡೆದೋದ್ರು ಪನ್ನೀರ್ ಆಗುತ್ತೆ. ಇದು ಮೊಸರು ಮಾಡ್ಕೊಂಡು ಹಾಲು ಹಾಲಿನಂತೆ ಬರ್ತದೆ, ಮಜ್ಜಿಗೆ ಉಳಿತದೆ, ದನಕರುಗಳು ವಾಪಸ್ ರಿಟರ್ನ್ ಮಜ್ಜಿಗೆ ಹಾಕಬಹುದು.
ಹಾ ಹಾ ಹ್ಮ್ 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 ಹಾ
ಅದು ಏನು ತಪ್ಪಾಗಲ್ಲ. ಇವಾಗ ಅದಕ್ಕೂ GRB ತುಪ್ಪವೆಲ್ಲ ಬ್ರ್ಯಾಂಡೆಡ್ ತುಪ್ಪಗಳಿವಲ್ಲ, ಅದಕ್ಕೂ ರೇಟ್ ಇದೆಯಲ್ಲ.
ಹಾ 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 ರೈಟ್ ಇದೆ, ಅದ್ ಮಾಡಿದ್ರು ಬೆಟರ್ ಅಂತ ಹೇಳ್ತೀವಿ.
ಹಾಂ, ಬೆಟರ್ ಅಂದರೆ ಹಸಿನಲ್ಲಿ ಅದು ಇದಿರಬೇಕು, ಜಡ್ಡಾಂಶ ಇರಬೇಕಲ್ವ, ಫ್ಯಾಟ್ ಚೆನ್ನಾಗಿದ್ರೆ ಅವ್ರಿಗೆ
ಫ್ಯಾಟ್ ಜಾಸ್ತಿ ಇರ್ಬೇಕು. ಹಾ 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 ಈಗ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತಾರೆ, ಅವ್ರಿಗೆ ಮೇನ್ ಇಂಥ ಪ್ರಾಬ್ಲಮ್ ಬರುತ್ತೆ, ಅದೊಂದನ್ನ ನೀವು ನೋಡ್ಕೊಂಡ್ರೆ ಹಸಿನಲ್ಲಿ ಯಾವ್ದು ಪ್ರಾಬ್ಲಮ್ಗಳು ಕಾಣಲ್ಲ ಅನ್ನೋದಾದ್ರೆ ಮೇನ್ ಪ್ರಾಬ್ಲಮ್ ಯಾವ್ದು ಬರುತ್ತೆ?
ಸರ್, ಪ್ರಾಬ್ಲಮ್ ಅಂದ್ರೆ ಪ್ರತಿಯೊಂದು ಪ್ರಾಬ್ಲಮ್ ಇದ್ದೇ ಇರ್ತದೆ.
ಹಾ
ಮನುಷ್ಯರಿಗಿಂತ ಜಾಸ್ತಿ ಹಸುಗಳಿಗೆ ಪ್ರಾಬ್ಲಮ್ ಇರ್ತದೆ.
ಹಾ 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 ಹಾ
ಮನುಷ್ಯರಿಗಿಂತ ಸೂಕ್ಷ್ಮ ಅವು. ಮನುಷ್ಯರಾದ್ರೆ ಹೇಳ್ಬಿಡ್ತಾರೆ ನನ್ಗೆ ಹೊಟ್ಟೆ ನೋವು ಅದು ನೋವು ಇದು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಇದನ್ನ.
ಹ್ಮ್ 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 ಹ್ಮ್
ಈಗ ಕೆಟ್ಲು ಬಾವು ಮೊದಲನೇದಾಗಿ ಹಸುಗಳು ವೀಕ್ ಆಗಿ ಕೆಟ್ಲು ಬಾವು, ಎರಡನೇದು ಜ್ವರ.
ಹಾ
ಮತ್ ಕೆಲವಕ್ಕೆ ಈ ಮೈಯಲ್ಲಿ ಇವಾಗ ಒಂದು ಡೆಂಡ್ರೋಪ್ ಬರ್ತದೆ ನೋಡಿ, ತುರ್ಕಿ ಪೌಡರ್ ರೀತಿ ಬರ್ತದೆ ಅಂತ ಇರ್ತದೆ, ಉಳ್ಕಡ್ಡಿ ಟೈಪ್ ಇರ್ತದೆ.
ಹಾ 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 ಹ್ಮ್ ಹ್ಮ್
ಇವೆಲ್ಲ ಮಾಮೂಲಿ, ಹಸುಗೇನು ಅಪಾಯ ಇರಲ್ಲ.
ಹಾ ಹಾ.
ಮೇನ್ ಆಗಿ ಜ್ವರ ಮತ್ತೆ ಕೆಟ್ಲು ಬಾವು, ಇವೆರಡರಲ್ಲಿ ಹಸುಗಳು ವೀಕ್ ಆಗ್ತವೆ.
ದಿನದಲ್ಲಿ ಎಷ್ಟು ಅವರ್ ಕೆಲಸ ಇರುತ್ತೆ ಸರ್ ಇದ್ರಲ್ಲಿ ಹೈನುಗಾರಿಕೆಯಲ್ಲಿ? ದಿನದಲ್ಲಿ ಇಷ್ಟು ಅವರ್ ಕೆಲಸ ಅಂತ ಎಷ್ಟು ಅವರ್ ಇರುತ್ತೆ?
ಸರ್ ಏನಿಲ್ಲ ನೋಡಿ, ಬೆಳಿಗ್ಗೆ ನಾವೊಂದು 5 ಗಂಟೆಗೆ ಎದ್ರೆ 6:30 ಒಳಗೆ ಹಾಲು ಕರ್ದಾಗ್ತದೆ.
ಹಾ
ಕರೆಂಟ್ ಇದ್ರೆ ನಮಗೆ ತುಂಬಾ ಅನುಕೂಲ. ಕರೆಂಟ್ ಇಲ್ಲ ಅಂದ್ರೆ ಸ್ವಲ್ಪ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ.
ಹಾ
ಜನರೇಟರ್ಲ್ಲೂ ನಾವು ಹಾಲು ಕರ್ಕೋತೀವಿ.
ಹಾ ಎಲ್ಲ ಜನರೇಟರ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀರಾ?
ಇದೆ ಇದೆ.
ಹಾ ಹಾ ಹಾ. ಎಲ್ಲ ಮಿಷಿನಲ್ಲಿ ಕರೆಯೋದ ನೀವು?
ಏನಿಲ್ಲ ನೋಡಿ, ಬೆಳಿಗ್ಗೆ 5 ಗಂಟೆಗೆ ಇದ್ರೆ 6ರಿಂದ 6:30 ಒಳಗೆ ಇಲ್ಲಿ ಕೆಲಸನೇ ಮುಗ್ದೋಗ್ತದೆ.
ಹ್ಮ್ ಹಾ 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 ಹಾ
ನಾವೆಲ್ಲ ಬಾಚ್ತೀವಿ, ಹಸುಗಳಿಗೆಲ್ಲ ನೀರು ಹೊಡ್ಕೋತೀವಿ, ಮಿಷಿನ್ ಹಾಕೊಳ್ತೀವಿ, ಕರಿತೀವಿ, ಹಾಲು ಡೈರಿಗೆ ಹೋಗ್ತದೆ.
ಹಾ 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 ಹಾ
ಇನ್ನು 9 ಗಂಟೆಗೆ ಒಂದ್ಸರಿ ಮೇವು ಹಾಕಿದ್ರೆ 12 ಗಂಟೆಗೆ ಒಂದ್ಸರಿ ನೀರು ಕುಡಿಸ್ತೀವಿ. ಅದಾದ ನಂತರ ಇನ್ನೇನಿದ್ರು ಈಗ 4:30ಗೆ ಒಂದಿಷ್ಟು ಇಡ್ಲಿ ಕೊಡ್ತೀವಿ, ಕರು ಬಿಟ್ಕೋತೀವಿ, ಇನ್ನು 9 ಗಂಟೆಗೆ ಮೇವು ಹಾಕ್ತೀವಿ.
ಅಷ್ಟೇ.
ಮೇವು ತರೋದೊಂದು ವ್ಯವಸ್ಥೆ ಸರಿ ಇರಬೇಕು.
ವ್ಯವಸ್ಥೆ ಮಾಡ್ಕೊಂಡು ಸೈಲೇಜ್ ಮಾಡಿ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಇರಲ್ಲ.
ಸೈಲೇಜ್ ಮಾಡಿ ಇಟ್ಕೊಂಡ್ರೆ ಏನಿಲ್ಲ, ಒಬ್ಬರೇ ಇದನ್ನೆಲ್ಲ ಮೇಂಟೈನ್ ಮಾಡ್ಬೋದು.
ಹಾ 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 ಹಾ.
10 ಹಸುಗಳು ಒಬ್ಬರು ಒಂದು ವ್ಯಕ್ತಿ ಮಾಡ್ಬೋದು.
ಮಾಡ್ಬೋದು. 10 ಹಸನ ಒಬ್ರು ಮೇಂಟೈನ್ ಮಾಡ್ಬೋದು, ಮೇವಿನ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಹೇಳ್ತೀರಾ?
ಮೇವಿನ ವ್ಯವಸ್ಥೆ ಇರ್ಬೇಕು ಮಾತ್ರ. ಇಲ್ಲಾಂದ್ರೆ 2 ಜನ ಇದ್ರೆ ಏನು ತೊಂದರೆ ಆಗಲ್ಲ, 2 ಜನದ ಕೆಲಸ
ಹಾ ಪ್ರಾಬ್ಲಮ್ ಏನ್ ಇರಲ್ಲ. ಅಂದ್ರೆ ಈಗ ಬೆಂಗಳೂರು ಕಡೆ 15-20 ಸಾವಿರಕ್ಕೆ ತಿಂಗಳೆಲ್ಲ ದುಡಿತಾರೆ.
ಜೋಡಿತಾರೆ.
ಅಂತವ್ರಿಗೆ ಮನೆಯಲ್ಲಿ ಊರಲ್ಲಿ ಜಾಗ ಇದ್ದು ಸ್ವಲ್ಪ ಜಮೀನಿದ್ದು ಮಾಡೋ ಅಂತವ್ರಿಗೆ ಏನ್ ಹೇಳ್ತೀರಾ ಮಾಡ್ಬೇಕು ಅನ್ಕೊಂಡಿರೋರು?
ಇಲ್ಲ ಸರ್, ಪ್ರತಿಯೊಬ್ರು ಅವರು ಅವ್ರದ್ದು ಮೇಲೆ ಅದು ಡಿಪೆಂಡ್.
ಹಾ
ಈಗ ನೋಡಿ, ಕೆಲವರಿಗೆ ಶ್ರಮ ಒಂದು ಸ್ವಲ್ಪ ಹೆಚ್ಚಾದ್ರೂ ಸಹ ಮಾಡ ಅಂತ ಇದ್ದಿರ್ತದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಕೆಲವರಿಗೆ ಯಾಕಪ್ಪ ಇವೆಲ್ಲ ಜಂಜೇಟ್ ಮಾಡ್ಕೊಳ್ಳೋದು, ಅಲ್ಲಾದ್ರೂ ಕಾಯಮಾಗಿ ನಮ್ಗೆ ಒಂದು 15,000 ರಿಂದ 20,000 ಬಂದೇ ಬರ್ತದೆ.
ಹ್ಮ್ ಹ್ಮ್ ಹಾ
ಇದು ಇಷ್ಟೇ ವಿಶ್ವಾಸ ಇಡಂಗಿಲ್ಲ. ಒಂದ್ ಟೈಮ್ ಏನಾದ್ರೂ ಹಸು ಹೆಚ್ಚು ಕಮ್ಮಿ ಆಯ್ತು, ಈಗ ಒಂದು ದೊಡ್ಡ ಬಂಡವಾಳ ಹಾಕಿರ್ತಾರೆ, ಅದಿಷ್ಟ ಸರಿ ಅಂತ ಹೇಳಂಗಿಲ್ವಲ್ಲ, ಅದು ಸ್ವಲ್ಪ ಇದಾಗುತ್ತೆ.
ಹ್ಮ್ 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 ಹ್ಮ್. ಈಗ ಹಸುಗಳ ಮೇಲೆ ಇನ್ಸೂರೆನ್ಸ್ ಅಂತ ಮಾಡಿಸ್ತಾರೆ, ಅದು ನೀವೆಲ್ಲ ಹಸುಗಳಿಗೂ ಮಾಡಿಸ್ತೀರಾ?
ಮಾಡಿಸಿದ್ದೀನಿ, ಹೋದ್ ಸರಿ ಮಾಡಿಸಿದ್ದೀನಿ ಎಲ್ಲ.
ಅಂದ್ರೆ ಒಂದ್ ಹಸ ಏನಾರ ಪ್ರಾಬ್ಲಮ್ ಆದ್ರೆ ಎಷ್ಟು ಬರುತ್ತೆ ಸರ್ ಅದು?
ಅವ್ರೇನು ಅವ್ರು ಬರ್ದಾಗೆ ನನಗೊಂದು ಹಸು ತೀರೋಯ್ತು, ಅದಕ್ಕೆ 45,000 ರೂಪಾಯಿ ಬಂದಿತ್ತು.
ಹಾ ಹಾ
ಇನ್ನು 50ರಿಂದ 60ರವರೆಗೂ ಬರೀತಾರೆ.
ಹಾ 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 ಹಾ.
ಇವೆಲ್ಲ ಲಕ್ಷ ರೂಪಾಯಿ ಹಸುಗಳಿದ್ದಾವೆ.
ಅಂದ್ರೆ ಇನ್ಸೂರೆನ್ಸ್ ಮಾಡಿಸಿದ್ರೆ ಬೆಟರ್ ಅಂತ, ಅರ್ಧನಾದ್ರೂ ಸಿಗುತ್ತೆ ಅಂತ.
ಬೆಟರು ಅರ್ಧ ಆದ್ರೂ ಸಿಗ್ತದಲ್ವಾ.
ಎಷ್ಟು ಕಟ್ಟು ಇನ್ಸೂರೆನ್ಸ್ಗೆ ಎಷ್ಟು ಕಟ್ಸ್ಕೊತಾರೆ ಸರ್ ಅವ್ರು?
ಅವರು 600 ರೂಪಾಯಿನ ಕಟ್ಟಿಸ್ಕೊತಾರೆ ಜಾಸ್ತಿ ಕಟ್ಟಿದ್ರೆ.
ಒಂದ್ ಒಂದು ಹಾ ಹಾ ಹಾ.
ಡೈರಿ ಕಡೆಯಿಂದ ಮಾಡಿಸಿದ್ರೆ. ಇನ್ನು ಪ್ರೈವೇಟಲ್ಲಿ ನಾವು ಯಾವಾಗಲೂ ಮಾಡಿಸಿಲ್ಲ, ಡೈರಿಯವ್ರು ಮಾಡಿಕೊಡ್ತಾ ಇದ್ದಾರೆ ನಮಗೆ.
ಅಂದ್ರೆ ಎಲ್ಲ ಗೌರ್ಮೆಂಟ್ ಡೈರಿಲೇ ಮಾಡಿಸ್ಬೇಕು ಸರ್.
ಮಾಡಿ.
ಜಮೀನೇ ಇಲ್ಲ ನನಗೆ, ಹಸ ಮಾಡ್ಬೇಕು ಅಂತ ನನಗೆ ಒಂದು ಆಸೆ ಇದೆ ಅಂತ ಕೆಲವ್ರಿಗೆ ಇರುತ್ತೆ.
ಹಾ ಹಾ
ಅವ್ರು ಮಾಡ್ಬೇಕು ಅಂದ್ರೆ ಯಾವ ರೀತಿ ಬೆಟರ್ ಅಲ್ಲಿ ಮಾಡ್ಬೋದು ಸರ್?
ಜಾಗದ ವ್ಯವಸ್ಥೆ ಅಂತೂ ಬೇಕೇ ಬೇಕು ಮೊದಲನೇದಾಗಿ.
ಸ್ಕ್ವೇರ್ ಫೀಟ್ ಅಳತೆ ಈಗ ಒಂದು 10 ಹಸು ಸಾಕ್ತೀನಿ ಅಂದ್ರೆ ನಿಮ್ಗೆ ಒಂದು ಸ್ಕ್ವೇರ್ ಫೀಟ್ ಸೆಡ್ ಎಷ್ಟರಲ್ಲಿ ನಿರ್ಮಾಣ ಮಾಡ್ಬೇಕು?
ಹಾ ಹಾ 10 ಹಸು ಸಾಕಕ್ಕೆ ಕನಿಷ್ಠ ಪಕ್ಷ ಸರ್, ಈಗ ಮೇನ್ ಆಗಿ ಮೇವು ತಂದು ಇಟ್ಕೊಳ್ಳೋಕೆ ಒಂದು ಜಾಗ ಬೇಕು, ಇಲ್ಲ ಸೈಲೇಜ್ ಇಟ್ಕೊಳ್ಳೋಕ್ಕೂ ಜಾಗ ಬೇಕು, ಮತ್ತೆ ಹಿಂಡಿಗಳೆಲ್ಲನೂ ಇಟ್ಕೊಳ್ಳೋಕೆ ಜಾಗ ಬೇಕು, ನೀರಿನ ವ್ಯವಸ್ಥೆ ಬೇಕು, ಬೇಕಾಗುತ್ತೆ, ಜಾಗ ಬೇಕಾಗುತ್ತೆ.
ಹಾ ಹಾ. ಹ್ಮ್ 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 ಅಂದ್ರೆ ಈಗ ಜಾಗ ಇರುತ್ತೆ ಸ್ವಲ್ಪ, ಜಮೀನಿಲ್ಲ, ಆ ತರ ನಾನು ಹೈನುಗಾರಿಕೆ ಮಾಡ್ಬೇಕು ಅನ್ಕೊಂಡಿರೋರು ಯಾವ ರೀತಿ ಮಾಡ್ಬೋದು?
ಹ್ಮ್ ಹ್ಮ್ ಎಷ್ಟೋ ಜನ ಮಾಡ್ತಾ ಇದ್ದಾರೆ ಅದನ್ನ.
ಹಾ.
ಎಷ್ಟೋ ಜನ ಜಮೀನ್ ಇದ್ದವರೇ ಮಾಡ್ತಿಲ್ಲ, ಜಮೀನ್ ಇಲ್ದವರು ಮಾಡ್ತಾ ಇದ್ದಾರೆ.
ಹ್ಮ್ ಹಾ.
ಹಿಂಡಿ ತರಬೇಕು, ಮೇವಿನ ಹೊರಗಡೆ ತರಬೇಕು, ಮಾಡ್ತಾರೆ.
ಹ್ಮ್ ಹ್ಮ್
ಅದರಲ್ಲೂ ಇನ್ಕಮ್ ಆಗಲ್ಲ. ಅದರಲ್ಲೂ ಒಂದು 35-40% ಹಣ ಇದೆ ಇದೆ ಇದೆ.
ಅದ್ರಲ್ಲೂ ಇನ್ಕಮ್ ಅಂತೂ ಇರುತ್ತೆ. ಹ್ಮ್ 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 ಹ್ಮ್
ಅದರಲ್ಲಿ ತಳಿಗಳನ್ನ, ಒಳ್ಳೊಳ್ಳೆ ತಳಿಗಳನ್ನ ನಾವು ಹೇಳಿಸ್ಕೊಂಡು ಹೋದ್ರೆ ಅವರಿಗೆ ಬೆನಿಫಿಟ್ ಇದೆ.
ಹಾ. ಹ್ಮ್ ಹ್ಮ್ ಹ್ಮ್
ನಾವು ಹೊರಗಡೆಯಿಂದ ತರೋದಕ್ಕಿಂತಲೂ ಮನೇಲಿ ಸಾಕೊಂಡು ಹೋದ್ರೆ ಖರ್ಚು ಬರ್ತದೆ, ಆದ್ರೆ ಹೊಂದಾಣಿಕೆ ಆಗ್ತದೆ ನಮ್ಮ ಭೂಮಿಗೆ, ನಮ್ಮ ಮನೆಗೆ, ನಮಗೆ.
ಹ್ಮ್ ಹಾ. ಹಾ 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 ಹಾ. ಹ್ಮ್
ಈಗ ನೋಡಿ, ಇದು ಮೊದಲನೇ ಕರು ಆಗ್ತದೆ. ನಮ್ಮ ಮೊದಲನೇ ಕರಿಗೆ ಫಸ್ಟೇ ಇದಕ್ಕೆ ಮಿಷನ್ ಆಗ್ತದೆ, ಇದಕ್ಕೆ ಮಿಷನ್ ಅದೇನಾಗುತ್ತೆ, ನಮ್ಗೆ ಹೊಂದ್ಕೊಂಡಿರ್ತದೆ.
ಹ್ಮ್ ಹಾ. ಹಾ. ಹಾ.
ಈ ಹೊರಗಡೆಯಿಂದ ತಂದಿರೋದು ನಮ್ಗೆ ಹೊಂದ್ಕೊಂಡಿರಲ್ಲ, ಆಗ್ತವೆ.
ಹಾ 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 ಹಾ, ಅಡ್ಜಸ್ಟ್ ಆಗಲ್ಲ ಅಂತ. ಹಾ.
ಆದ್ರೆ 100ರಲ್ಲಿ ಒಂದು 75% ಹಸುಗಳು ಸ್ವಲ್ಪ ಇಲ್ಲಿ ಬಂದ್ಮೇಲೆ ಚೇಷ್ಟೆ ಮಾಡೇ ಮಾಡ್ತವೆ.
ಹಾ ಹಾ ಹಾ
ಇವೆಲ್ಲ ಮನೇಲಿ ಹುಟ್ಟಿದ್ರಿಂದ ಏನಾಗಿದೆ, ನಾವು ಸಾಕಿರ್ತೀವಿ, ಅವು ನಮ್ಮನ್ನು ಹೊಂದ್ಕೊಂಡಿರ್ತವೆ.
ಹಾ. ಹ್ಮ್ ಹಾ ಹಾ ಹಾ.
ಈಗ ನಾಯಿಗಳು ಹೇಗೆ, ನಾವು ಮನುಷ್ಯರಾಗೆ, ಅವು ಸಹ ಹಾಗೆ. ಅವು ನೋಡಿ ಅಲ್ಲೇ ನಿಂತಿದ್ರು ಅವು ನಮ್ಮನ್ನು ನೋಡ್ತವೆ,
ಹ್ಮ್ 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 ಆ ತರ ಅಂತ.
ಅವು ಹೊಂದ್ಕೊಂಡಿರ್ತಾವಲ್ಲ ಚಿಕ್ಕದ್ರಿಂದ.
ಹ್ಮ್ ಅಂದ್ರೆ ಈಗ ಹಾಲಿಂದೆಲ್ಲ ನಿಮ್ಗೆ ರೈಟ್ ಸಿಗ್ತಿದೆಯಲ್ಲ, ಅದು ಒಂದು ಈಗ ಇವತ್ತಿನ ರೈಟು ಖುಷಿ ಇದೆ ಅಂತ ಅಂತೀರಾ?
ಹಾ, ಖುಷಿ ಇಲ್ಲ, ಸ್ವಲ್ಪ ಮೇವೆಲ್ಲ ಹೊರಗಡೆ ತರೋದ್ರಿಂದ ಖುಷಿ ಆಗಲ್ಲ, ಸ್ವಲ್ಪ ಬೇಕು ಇನ್ನು ಸ್ವಲ್ಪ.
ಹಾ. ಎಷ್ಟು ಇರ್ಬೇಕು ಸರ್ ನಿಮ್ಗೀಗ?
ಮಿನಿಮಮ್ ಒಂದು 40 ರೂಪಾಯಿ ಡೈರಿಯಿಂದ ಆಗ್ಬೇಕು, 5 ರೂಪಾಯಿ ಪ್ರೋತ್ಸಾಹಧನ ಸಿಕ್ಕಿದ್ರೆ ಅದಾದ ಸಿಕ್ಕಿದ್ರೆ ಅಲ್ಲಿಗೆ ನಮ್ಗೇನು ಶ್ರಮಕ್ಕೇನು ಇದಾಗಲ್ಲ.
ಸಹಾಯಧನ ಒಂದ್ 5 ರೂಪಾಯಿ ಸಿಗ್ಬೇಕು. ಹಾ, ಲಾಸ್ ಬರಲ್ಲ. ಹಾ.